ಬನ್ನಿ ವೀಕ್ಷಕರೇ, ಹಾಗೆ ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಿತನ್ನ ಮಾಡುತ್ತಾ ಶುಭ ಫಲಗಳನ್ನ ತಂದ್ಕೊಡುತ್ತಾ ನೋಡ್ತಾ ಹೋಗೋಣ. ಖಂಡಿತ ವೀಕ್ಷಕರೇ, ಹಿಂದೆ ಗುರು ವೃಷಭ ರಾಶಿಯಲ್ಲಿ ಇದ್ದಿದ್ರಿಂದ ತುಂಬಾ ನೋವುಗಳನ್ನ ನೋಡಿರ್ತೀರಿ. ಯಾಕೆಂದ್ರೆ ಕಳೆದ ಎಪಿಸೋಡ್ಗಳಲ್ಲೂ ಹೇಳಿದೆ, ಗುರು ಯಾವಾಗ್ಲೂ ರಾಶಿಗೆ ಬಂದ್ರೆ ಜನ್ಮ ಗುರು ನರೋ ದುಃಖಂ ಅಂತ ಹೇಳಿ. ಹಂಗಾಗಿ ಯಾವಾಗ್ಲೂ ರಾಶಿಯ ಮೇಲೆ ಗುರು ಸಂಚಾರ ಇದ್ದಾಗ ತುಂಬಾ ಒಂದು ನರಗಳ ಒಂದು ಪೇನ್ ಆಗೋದು, ತಲೆನೋವು ಬಾಸೋದು, ಮೈಗ್ರೇನ್ ಜಾಸ್ತಿ ಆಗೋದು, ಆ ಈವನ್ ರಾಶಿ ಮೇಲೆ ಯಾವಾಗ್ಲೂ ಇದ್ದಾಗ ಏನಾಗುತ್ತೆ, ನಮ್ಮ ತಲೆಯ ಭಾಗದಲ್ಲಿದ್ದಾಗ ತುಂಬಾ ತಲೆಗೆ ಸಂಬಂಧಪಟ್ಟಂತೆ ಹೆಚ್ಚು ಟೆನ್ಷನ್ಗಳನ್ನ ಗುರು ಕೊಡೋದ್ರಿಂದ ಗುರು ರಾಶಿಗೆ ಬರೋದಕ್ಕಿಂತ ಹೆಚ್ಚಾಗಿ ಗುರುವಿನ ವೀಕ್ಷಣೆ ಬಹಳ ಒಳ್ಳೆಯದನ್ನ ಮಾಡುತ್ತೆ. ಅದೇ ತರ ವೃಷಭ ರಾಶಿಯವರಿಗೆ ಗುರು ಸ್ಥಾನದ ಬದಲಾವಣೆ ಆಗೋದ್ರಿಂದ, ಅಂದ್ರೆ ರಾಶಿಯಿಂದ ಎರಡನೇ ಮನೆಗೆ ಹೋಗೋದ್ರಿಂದ, ಧನಸ್ಥಾನಕ್ಕೆ ಗುರು ಬರೋದ್ರಿಂದ ಅನ್ಎಕ್ಸ್ಪೆಕ್ಟೆಡ್ ಹಣ ನಿಮ್ ಕೈ ಸೇರೋವಂಥದ್ದು, ಅಥವಾ ಯಾವ್ದಾರ ಹೂಡಿಕೆಯಲ್ಲಿ ದುಡ್ಡನ್ನ ಹಾಕಿದ್ರೆ ಅದು ಯಥೇಚ್ಛವಾದ ಒಂದು ಹಣವನ್ನು ನಿಮ್ಗೆ ತಂದ್ಕೊಡುವಂಥದ್ದನ್ನೆಲ್ಲ ಈ ಒಂದು ಗುರುವಿನ ಬದಲಾವಣೆಯಿಂದ ವೃಷಭ ರಾಶಿಯವರಿಗೆ ಒಳ್ಳೆಯ ಫಲಗಳನ್ನ ನೋಡ್ತಾ ಹೋಗ್ಬೋದು. ಅದೇ ರೀತಿ ಎರಡನೇ ಮನೆ ಗುರು ಇದ್ದಾಗ ಏನಾಗುತ್ತೆ, ಇತ್ತೀಚೆಗೆ ಈ ತುಂಬಾ ಖರ್ಚು ಮಾಡುವಂತಹ ವಿಚಾರಗಳಲ್ಲಿದ್ದಾಗ ಸ್ವಲ್ಪ ವೃಷಭ ರಾಶಿಯವರು ಎಲ್ಲ ಖರ್ಚುಗಳನ್ನ ಕಡಿಮೆ ಮಾಡಿ ಅದಕ್ಕೆ ತಕ್ಕಂತೆ ಯಾವ್ದಾರ ಹೂಡಿಕೆಯಲ್ಲಿ ನಾವು ಹಣವನ್ನು ತೊಡಗಿಸೋಣ ಅಂತ ಹೇಳಿ ಒಂದು ಪ್ಲಾನ್ ಮಾಡುವಂಥದ್ದು ವೃಷಭ ರಾಶಿಯವರಿಗೆ. ಜೊತೆಗೆ ಎರಡನೇ ಮನೆ ಗುರು ಹೋದಾಗ ಏನಾಗುತ್ತೆ, ಸ್ವಲ್ಪ ಶುಭ ಕಾರ್ಯಗಳಲ್ಲಿ ಹೆಚ್ಚು ಸ್ವೀಟ್ನ ತಿನ್ನುವಂಥದ್ದು ಅಥವಾ ನಿಮಗೆ ಒಳ್ಳೊಳ್ಳೆ ಊಟಗಳು ಸಿಗುವಂಥದ್ದು, ಭೋಜನ ಭಕ್ಷ್ಯಗಳನ್ನೆಲ್ಲ ತುಂಬಾ ಚೆನ್ನಾಗಿ ಆಸ್ವಾದಿಸುವಂತಹ ಒಂದು ಟೈಮ್ ಅಂತ ಅಂದ್ರೆ ನಮಗೆ ವೃಷಭ ರಾಶಿಯವರಿಗೆ. ಜೊತೆಗೆ ಗುರು ನಿಮಗೆ ಸೆವೆಂತ್ ಹೌಸನ್ನು ಕೂಡ ನೋಡೋದ್ರಿಂದ, ಅಂದ್ರೆ ನಿಮ್ಮ ರಾಶಿಯಿಂದ ಏಳನೇ ಮನೆಯನ್ನು ಕೂಡ ನೋಡೋದ್ರಿಂದ ಯಾರಿಗೆಲ್ಲ ಮದುವೆ ಒಂದು ಯೋಗ ಇರುತ್ತೋ ಅವ್ರಿಗೂ ಕೂಡ ಮದುವೆ ಆಗುವಂತಹ ಯೋಗ ಬರ್ತಾ ಹೋಗುತ್ತೆ. ಹಾಗೆ ಹತ್ತನೇ ಮನೆಯ ವೀಕ್ಷಣೆ ಮಾಡೋದ್ರಿಂದನೂ ಕೂಡ ನಮಗೆ ಗುರು ಕೆಲಸದ ಕಾರ್ಯಗಳಲ್ಲಿ ಹೆಚ್ಚು ಒಂದು ಅನುಕೂಲತೆಯನ್ನ ಮಾಡಿಕೊಡುವಂಥದ್ದನ್ನ ಮಾಡ್ತಾ ಹೋಗ್ತಾನೆ. ಆದ್ರೆ ರಾಹು ಕೂಡ ಬದಲಾಯಿಸೋದ್ರಿಂದ, ರಾಹು ಕೂಡ ನಂತರದ ದಿನಗಳಲ್ಲಿ ಬದಲಾವಣೆ ಆಗೋದ್ರಿಂದನೂ ಕೂಡ ಹತ್ತನೇ ಮನೆಗೆ ನಿಮಗೆ ನಿಮ್ಮ ರಾಶಿಗೆ ಏನು ಹನ್ನೊಂದನೇ ಮನೇಲಿ ಇಲ್ಲಿವರೆಗೂ ಲಾಭಗಳನ್ನ ಕೊಡ್ತಾ ಇದ್ದಂತಹ ರಾಹು ಕೆಲಸದ ವಿಚಾರದಲ್ಲಿ ಏನು ನೀವು ಕೆಲಸ ಮಾಡ್ತಾ ಇದ್ದೀರೋ, ಆ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಿರ್ಬೋದು, ಇವರೆಲ್ಲ ಒಂದು ಅಬ್ರಾಡ್ಗಳಿಗೆ ವಿದೇಶಗಳಿಗೆ ಪ್ರಯಾಣ ಮಾಡುವಂತಹ ಒಂದು ಆ ಆಫರ್ಗಳು ನಿಮ್ಗೆ ಕೆಲಸದಲ್ಲಿ ಸಿಗ್ತಾ ಹೋಗ್ಬೋದು. ಹಾಗೆ ಯಾರೆಲ್ಲ ಒಂದು ಸ್ವಂತ ಹೂಡಿಕೆಗಳನ್ನ ಮಾಡಿ ಸ್ವಂತ ವ್ಯವಹಾರಗಳಲ್ಲಿ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ಸ್ವಲ್ಪ ಆ ಹಣವನ್ನ ಜಾಸ್ತಿ ಯಥೇಚ್ಛವಾಗಿ ತಂದ್ಕೊಡೋದನ್ನು ಕೂಡ ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆ ಸ್ಟ್ರಕ್ ಅನ್ನ ಮಾಡ್ತಾನೆ ರಾಹು, ಅದನ್ನ ನೀವು ನೋಡ್ಕೋಬೇಕಾಗತ್ತೆ. ಹಾಗಾಗಿ ರಾಹು ಒಳ್ಳೇದನ್ನು ಕೊಟ್ಟರು ಕೂಡ ಕೆಟ್ಟದ್ದನ್ನು ಕೂಡ ಮಾಡೇ ಮಾಡ್ತಾನೆ. ಅದಕ್ಕೆ ಒಂದು ರಾಹು ಶಾಂತಿನ ವೃಷಭ ರಾಶಿಯವರು ಮಾಡ್ಕೊಳ್ಳಿ. ಅದೇ ರೀತಿ ಶನಿ ಹನ್ನೊಂದನೇ ಮನೆಗೆ ಬರೋದ್ರಿಂದ, ನಿಮ್ಮ ರಾಶಿಯ ಹನ್ನೊಂದನೇ ಮನೆಗೆ ಶನಿ ಬರೋದ್ರಿಂದ ತುಂಬಾ ಯಥೇಚ್ಛವಾದ ಲಾಭಗಳನ್ನು ಕೂಡ ವೃಷಭ ರಾಶಿಯವರು ನೋಡ್ಬೋದು. ಯಾಕೆಂದ್ರೆ ಈ ಹನ್ನೆರಡು ರಾಶಿಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ತುಂಬಾ ಶುಭ ಫಲಗಳನ್ನ ನೋಡುವಂತಹ ರಾಶಿ ಏನಾದ್ರು ಇದ್ರೆ ಅದು ವೃಷಭ ರಾಶಿನೂ ಕೂಡ. ಆ ವೃಷಭ ರಾಶಿಯವರಿಗೆ ಈ ವರ್ಷ ತುಂಬಾ ಉತ್ತಮ ಫಲಗಳನ್ನೇ, ಅಂದ್ರೆ ಒಂದು ತೊಂಬತ್ತು ಪರ್ಸೆಂಟ್ ಉತ್ತಮವಾದ ಫಲಗಳನ್ನ ನೋಡುವಂತಹ ಒಂದು ರಾಶಿ ಈ ವೃಷಭ ರಾಶಿಯಾಗಿರುತ್ತೆ. ಯಾಕೆಂದ್ರೆ ಶನೇಶ್ವರ ಹನ್ನೊಂದನೇ ಮನೇಲಿ ಕುಳಿತುಕೊಳ್ಳೋದು, ಗುರು ಎರಡನೇ ಮನೆಗೆ ಬದಲಾಯಿಸ್ಕೊಳ್ಳೋದು, ಇನ್ನೆಲ್ಲ ನಿಮ್ಗೆ ಏನ್ ಬೇಕು, ರಾಹು ಹತ್ತನೇ ಮನೆಗೆ ಬರ್ತಾನೆ. ಸೊ ಒಳ್ಳೆ ಯೋಗಗಳನ್ನ ಫಲಗಳನ್ನ ತಂದ್ಕೊಡುವಂತಹ ವೃಷಭ ರಾಶಿಯವರು ಈ ವರ್ಷ ಮನೆಗಳನ್ನ ಕಟ್ಟಬಹುದು, ಶುಭ ಕಾರ್ಯಗಳನ್ನ ಮಾಡ್ಬೋದು. ಮದುವೆ ಕೆಲಸ ಕಾರ್ಯಗಳಾಗೆ ನಿಂತೋಗಿದ್ರೆ ಖಂಡಿತ ನಿಮ್ಮ ಮನೆಯಲ್ಲಿ ದೇವತಾ ಕಾರ್ಯಗಳು ನಡೆಯುತ್ತೆ, ಶುಭ ಕಾರ್ಯಗಳು ಜರುಗುತ್ತೆ. ಇವೆಲ್ಲ ಶುಭ ಫಲಗಳನ್ನ ನೋಡುವಂತಹ ರಾಶಿ ವೃಷಭ ರಾಶಿಯವ್ರದ್ದು. ಹಂಗಾಗಿ ಕಳೆದ ವರ್ಷಗಳಲ್ಲಿ ವೃಷಭ ರಾಶಿಯವರು ತುಂಬಾ ಪೇನ್ಗಳನ್ನ ನೋಡಿದ್ರೆ, ಆದ್ರೆ ಮದುವೆ ಅಂತೂ ಸಪ್ತಮ ನೋಡೋದ್ರಿಂದ ಒಳ್ಳೆ ಯೋಗ ಇತ್ತು, ಮದುವೆ ಯೋಗವನ್ನು ಮಾಡ್ಕೋಬೋದಿತ್ತು. ಆದ್ರೆ ನಿಮಗೆ ಕೆಲವು ದೇಹದಲ್ಲಿ ಒಂದು ಅನಾರೋಗ್ಯದ ವಿಚಾರ ಇರ್ಬೋದು, ಬಾಧೆಗಳಿರ್ಬೋದು, ಇವು ಇದೆಲ್ಲಗಳಿಂದ ಹೊರಗಡೆ ಬರುವಂತಹ ಒಂದು ವೃಷಭ ರಾಶಿಯವರಿಗೆ ಈ ಒಂದು ಟೂ ತೌಸಂಡ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಏನಿದೆ ನಿಮಗೆ ಶುಭ ಫಲಗಳನ್ನ ತಂದುಕೊಡುವಂತಹ, ಒಳ್ಳೆ ಯೋಗಗಳನ್ನ ತಂದುಕೊಡುವಂತಹ ಒಂದು ವರ್ಷವಾಗಿದೆ. ಹಾಗಾಗಿ ಈ ವರ್ಷದಲ್ಲಿ ಏನಾರು ಒಂದು ಅಚೀವ್ಮೆಂಟ್ ಮಾಡಿ ನಿಮ್ಮ ಒಂದು ಹಿಂದಿನ ಆಸೆಗಳೇನಿತ್ತು, ಕನಸುಗಳೇನಿತ್ತು, ಆ ಇದನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಗೆಹರಿಸ್ಕೊಳ್ಳಿ, ಅದನ್ನ ಫುಲ್ಫಿಲ್ ಮಾಡ್ಕೊಳ್ಳಿ ಅನ್ನೋದು ನನ್ನ ವಿಶು. ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ವೃಷಭ ರಾಶಿಯವರು ಬಹಳ ಧೈರ್ಯದಿಂದ ಆರಾಮಾಗಿ ಜೀವನ ಮಾಡುವಂತಹ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ.